ಅವ್ರಿಗೆ ಹಲ್ಲೆ ಮಾಡ್ಯಾರ, ನಮಗೂ ಹೊಡಿತಾರಂತ ಭಯ ಐತಿ, ನಮ್ಗೆ ಪೊಲೀಸರು ರಕ್ಷಣೆ ಕೊಡ್ಬೇಕಂತ ಹೇಳ್ರಿ ಲಾಸ್ಟ್.
ಹ್ಞೂ.
ಹೇಳಮ್ಮ, ನೀವು ಎಷ್ಟು ವರ್ಷದಿಂದ Love ಮಾಡ್ತಾ ಇದ್ರಿ, ಏನೇನು ಆತು?
ನಾವು 3 ವರ್ಷದಿಂದ Love ಮಾಡತ್ತಿದ್ದೀವಿ ರೀ. ಈಗ ನಮ್ಮ ಮನ್ಯಾಗ ಗೊತ್ತಾತ್ರಿ ಇದು.
ಕ್ಯಾಮ್ರಾ. ಹಾಂ.
ಗೊತ್ತಾತ್ರಿ, ನಾವು ಮದ್ವೆ ಆಕ್ಕಿವಿ ಅಂತ ಮನ್ಯಾಗಿಂದ ಹೇಳತ್ತಿದ್ದೀನಿ ರೀ. ನಮ್ಮ ಮನ್ಯಾಗ ಇಲ್ಲ ಕೊಡಂಗಿಲ್ಲ ಅಂತ ಫೋರ್ಸ್ ಮಾಡಿದ್ರಿ. ನಾ ಎಷ್ಟು ಕೇಳಿದೆ, ನಂಗೆ ಅವನ ಮಾಡ್ಕೊಳಕ್ಕೆ ಇಲ್ಲ ಅಂತ ಸಾಯ್ತೀನಿ ನಾ ಎಲ್ಲ ಅಂಜಿಕೆ ಹಾಕಿದ್ದೆ ರೀ. ಇಲ್ಲ ನಾ ಕೊಡಂಗಿಲ್ಲ ಅಂತೇಳಿ ಅವರು ಹೊಡಿದೊಂದು ಭಾಳ ಟಾರ್ಚರ್ ಹಾಕ್ಯಾರ ರೀ ನಂಗೆ.
ಹ್ಞೂ
ಭಾಳ ಅಂದ್ರೆ ಭಾಳ ಹಾಕ್ಯಾರ ರೀ. ಹೊಡಿದು ಮಾಡ್ಯಾರ, ಬಡಿದು ಮಾಡ್ಯಾರ, ಹಗ್ಗ ವೇಲ್ ತೊಗೊಂಡು ಹುಲ್ ಸಹಿತ ಹಾಕಿದ್ದು ರೀ ಅವ್ರು ನನ್ಗೆ.
ಹ್ಞೂ
ಇದನ್ನೆಲ್ಲ ತಡ್ಕೊಲಾರ್ಕ ನಾನು ಅವ್ನು ಕರ್ಕೊಂಡು ಮನೆ ಬಿಟ್ಟು ಹೋಗೀನಿ ರೀ. ನಮ್ಮ ದೊಡ್ಡಪ್ಪ ರೀ.
ಅಂದ್ರೆ ನಿಮ್ಗೆ ನೇಣು ಹಾಕಕ್ಕೆ ಪ್ರಯತ್ನ ಮಾಡಿದ್ದಾರೆ?
ಹಾಂ, ಮಾಡಿದ್ದು ರೀ.
ಹಾಂ.
ಮಾಡಿದ್ರೆ ನಾ ತಪ್ಪಿಸ್ಕೊಂಡಿನಿ ಹಂಗೆ ಹಿಂಗೆ ಮಾಡಿ. ಅದು ನಮ್ಮ ದೊಡ್ಡಪ್ಪನ ಕಾರಣ ರೀ ಅದಕ್ಕೆ.
ಏನು ಹೆಸರು ಅವ್ರದ್ದು?
ವೀರಭದ್ರಪ್ಪ ರೀ.
ಹ್ಞೂ, ಓಕೆ. ಮುಂದೆ ಏನಾತ್ರಿ?
ಅವ ರೀ ಅವ್ನ ಮಕ್ಳು ನಂಗೆ ಭಾಳ ಅಂದ್ರೆ ಭಾಳ ಹೊಡೆದಾರ ರೀ. ಈಗ ನಾನು ಇನ್ನೊಂದು ಸ್ವಲ್ಪ ದಿನ ನಮ್ಮ ಮನ್ಯಾಗ ಇದ್ನಿ ಅಂದ್ರೆ ನಾನು ಸಾಯಿಸ್ತಿದ್ದೆ ರೀ ಅವ್ರು. ಅದ್ರ ಅಂಜಿಕೆಗೆ ನಾ ಅವ್ನ ಕರ್ಕೊಂಡು ಹೋಗಿ ಮದ್ವೆ ಆಗೀನಿ ರೀ.
ಹ್ಞೂ, ಮದುವೆ ಆದ್ಮೇಲೆ ಏನಾತ್ರಿ ಮುಂದೆ? ಮದುವೆ ಆದ್ಮೇಲೆ ನೆಕ್ಸ್ಟ್ ಏನಾತ್ರಿ?
ಮದ್ವೆ ಆಗಿಂದ ರೀ ಈಗ ನಾವು ಮದ್ವೆ ಆಗಿದ್ದೀವಿ ರೀ. ಈಗ ಹೊಳ್ಳಿ ಮದ್ವೆ ಆಗಿ ದೂರ ಅಡ್ಡಾಡಿದ್ದೀವಿ ರೀ. ಈಗ ಅವ್ರು ಸಿಕ್ಕರೆ ಹೊಡಿತಾರ ಅನ್ನೋ ಅಂಜಿಕೆಗೆ ಹೋಗಿದ್ದೀವಿ.
ಕ್ಯಾಮ್ರಾ. ಹಾಂ.
ಅವ್ರು ನಮ್ಮ ಮನ್ಯಾಗಾದ್ರೂ ಫಸ್ಟ್ಗೆ ಹೇಳಿದ್ರು, ನೀ ಹೊಕ್ಕೇ ಹೋಗು, ನೀನು ಕರ್ಸ್ಕೊಂಡು ಸಹಿ ಅದು ಮಾಡಿ ನೀನು ಹೊಡಿತೀನಿ ಬಡಿತೀನಿ ಹಿಂಗೆಲ್ಲ ಅಂಜಿಕೆ ಹಾಕಿದ್ರಿ ನಮ್ಮ ದೊಡ್ಡಪ್ಪರು. ನಮ್ಮ ದೊಡ್ಡಪ್ಪರು ಹಾಕಿಂದ ಈಗ ನಾವು ಹೋದ್ವಿ.
ಹ್ಞೂ,
ಈಗ ನಮ್ಮ ಮನ್ಯಾಗಿದ್ದರು ಹೊಡಿ ಸಾಯಿಸ್ತಾರ, ಹೆಂಗಿದ್ರು ಸಾಯಿಸ್ತಾರ ಅಂತೇಳಿ ನಾನು ಹೊರಗೆ ಹೋಗಿ ಅವ್ನು ಕರ್ಕೊಂಡು ಮದ್ವೆ ಆಗೀನಿ ರೀ. ಈಗ ಮದ್ವೆ ಆಗಿಂದ ಕರ್ಸ್ಕೊಂಡ್ರಿ ಅವ್ರು ಹಿರಿಯರನ್ನೆಲ್ಲ, ನಮ್ಮ ಊರನ್ನ ಹಿರಿಯರನ್ನೆಲ್ಲ ಕೂಡಿಸಿ ಕರೆಸಿ, ಇಲ್ಲ ಅವ್ರಿಗೇನು ಮಾಡಂಗಿಲ್ಲ, ನಮ್ಮ ಆಸ್ತಿ ಮೇಲೆ ಸೈನ್ ಮಾಡಿಕೊಟ್ಟು ಹೋಗ್ಲಿಕ್ಕಿ ಆಕಿ ಅವ್ರ ಪಾಡಿಗೆ ಅವ್ನು ಬಿಡ್ತೀವಿ, ನನ್ನ ಮಗಳು.
ಅಂದ್ರೆ ಆಸ್ತಿಗೆ ಸಂಬಂಧ ಇಲ್ಲ ಅಂತಂದ್ರಿ?
ಹಾಂ, ಆಸ್ತಿ ಸಂಬಂಧ ಇಲ್ಲ, ನನ್ನ ಮಗಳು ಸತ್ತಾಳಂತ, ನನ್ನ ಮಗಳು ಸತ್ತಾಳಂತ ಕೈ ಬಿಡ್ತೀವಿ, ಆಸ್ತಿ ಸೈನ್ ಮಾಡಿ ಬಿಟ್ಟು ಆಕಿ ಏನೋ ಸೈನ್ ಮಾಡ್ಲಿಕ್ಕಂದ್ರೆ ಅವ್ರನ್ನ ಸಾಯಿಸ್ತೀವಿ ಹೊಡಿತೀವಿ ಅಂತ ಅಂಜಿಕೆ ಹಾಕಿದ್ರಿ.
ಹ್ಞೂ.